ಡವ್ಟೇ ಬೇಡ, ಆ ರೇಪ್ ಅಂಡ್ ಮರ್ಡರ್ ಆಗಿದೆ, ಅದರಲ್ಲಿ ಯಾವುದೇ ನಿಮಗೆ ಅನುಮಾನ ಬೇಡ. ಇದರಲ್ಲಿ ಕಾಣದ ಕೈಗಳು ಕೆಲಸ ಮಾಡಿದಾವೆ. ಅದರಿಂದ ಯಾರಾದ್ರೂ ಇರ್ಲಿ, ಎಷ್ಟು ದೊಡ್ಡ ಶಕ್ತಿ ಯಾರು ಇರ್ಲಿ, ಎಷ್ಟು ಜನ ಬೇಕಾದ್ರೆ ಅರೆಸ್ಟ್ ಮಾಡ್ಲಿ. ಏನಂತೆ, ಕಾಣದ ಕೈಗಳು ಕೈವಾಡ ಮಾಡಿರೋದ್ರಿಂದನೇ ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ SIT ಕೊಟ್ಟಿದ್ದಾರೆ. ರಾಜಕಾರಣದಲ್ಲಿ ಇವತ್ತಿಗೆ ಎಂತೆಂತ ಆಪಾದನೆಗಳಾಗಿಲ್ಲ. ಒಬ್ರಿಗೆ ಒಂಥರ ಒಬ್ರಿಗೆ ಒಂಥರ ಆಗೋದ್ ಬೇಡ. ಸಮೀರ್ ಒಬ್ಬರೇ ಮಾಡಿದಾರ, ಅವ್ರಿಗೆಲ್ಲ ಹೊರದೇಶ ದುಡ್ಡು ಬರ್ತಾ ಇದೆ, ಇನ್ಯಾರೋ ಕಾಂಗ್ರೆಸ್ನವರು ಅವ್ರಿಗೆ ಫೀಡ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡಿ ಒಂದು FIR ಮಾಡ್ಕೊಂಡು.
ಬಿಜೆಪಿಯ ಹಿರಿಯ ಪಕ್ಷ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ BL Santosh ವಿರುದ್ಧ ಅವಹೇಳನಕಾರಿಯಾಗಿ ಭಾಷಣ ಮಾಡಿದಂತಹ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಬಿಟ್ಟಂತಹ ಮಹೇಶ್ ಶೆಟ್ಟಿ ತಿಮ್ಮರೋಡಿ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಅರೆಸ್ಟ್ ಕೂಡ ಆಗಿರುವಂತದ್ದು. ಹಾಗಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕವಾಗಿ ನಿಂದನೆ ಮಾಡಿದ್ರೆ ಏನೆಲ್ಲ ಸೆಕ್ಷನ್ಗಳು ಅಥವಾ ಏನೆಲ್ಲ ಶಿಕ್ಷೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ ಲಾಯರ್ ಪ್ರದೀಪ್ ಅವರಿದ್ದಾರೆ. ಬನ್ನಿ ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾಗಿ ಸಾರ್ವಜನಿಕವಾಗಿ ನಿಂದನೆ ಮಾಡುವಂಥದ್ದೆಲ್ಲ ಆಗತ್ತೆ, ಅಪಪ್ರಚಾರ ಮಾಡುವಂಥದ್ದಾಗತ್ತೆ. ಏನು ಈಗ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಕೂಡ ಇವತ್ತು ಅರೆಸ್ಟ್ ಕೂಡ ಆಗಿದ್ದಾರೆ. ಏನೆಲ್ಲ ಸೆಕ್ಷನ್ಗಳು, ಏನೆಲ್ಲ ಶಿಕ್ಷೆಗಳು ಆಗುತ್ತೆ ಅನ್ನುವಂಥದ್ದು ಈ ರೀತಿಯಾದಂತಹ ಚಟುವಟಿಕೆಗಳು ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋನ ಹರಿಬಿಟ್ರೆ ಏನೆಲ್ಲ ಶಿಕ್ಷೆಗೆ ಒಳಗಾಗ್ತಾರೆ ಅಂತ?
ಅಲ್ಲ, ಈಗೇನಾಗಿದೆ, ಪಬ್ಲಿಕ್ಕಲ್ಲಿ ಯಾರೂ ಕೂಡ ಕೆಟ್ಟದಾಗಿ ಅಪಪ್ರಚಾರ ಮಾಡಿರ್ತಕ್ಕಂಥದ್ದಾಗಲಿ, ಒಬ್ಬನ ಅವಹೇಳನ ಮಾಡತಕ್ಕಂಥದ್ದಾಗಲಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದಾಗಲಿ ತಪ್ಪು. ಅದು ಅದನ್ನ ಯಾರೂ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ರೀತಿ ಏನಾದರೂ ಆಗಿದ್ದರೆ, ಯಾರಾದರೂ ಹರ್ಟ್ ಆಗಿದರೆ, ಆ ರೀತಿ ತಪ್ಪನ್ನು ಮಾಡಿದರೆ ಅವ್ರನ್ನ 196 ಸಬ್ ಕ್ಲಾಸ್ 1 ಕೆಳಗಡೆ BNS 1 ಕೆಳಗಡೆ ಆ್ಯಕ್ಷನ್ ತಗೋತಾರೆ, ಅದರೇನು ಡೌಟ್ ಇಲ್ಲ. ಮತ್ತು ಜೊತೆಗೆ ಇನ್ನೊಂದು 351, 352, 353 ಈ ಮೂರೂ ಸೆಕ್ಷನ್ ಹೊಸ ಹೊಸ ಕಾಯ್ದೆ ಪ್ರಕಾರ BNS act ಕೆಳಗಡೆ ಕಾನೂನು ಕ್ರಮ ಕೈಗೊಳ್ಬೋದು. ಆ ರೀತಿ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಗಂಭೀರವಾದ ವಿಷಯ ಏನಪ್ಪ ಅಂತಂದರೆ, ಯಾರಿಗೆ ಹರ್ಟ್ ಆಗಿರ್ತದೆ, ಯಾರಿಗೆ ತೊಂದರೆ ಆಗಿರ್ತದೆ, ಆ ವ್ಯಕ್ತಿ ಸ್ವತಃ ಪೊಲೀಸ್ ಠಾಣೆಗೆ ಬಂದು ದೂರನ್ನು ದಾಖಲು ಮಾಡಬೇಕು. ಯಾರೋ ವ್ಯಕ್ತಿಯ ಪರವಾಗಿ ಯಾರೋ ವ್ಯಕ್ತಿ ಬಂದು ಕಂಪ್ಲೇಂಟ್ನ ದೂರನ್ನ ದಾಖಲು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಲ್ಲಿ ನೀವು ಹೇಳ್ತಾ ಇದ್ರಿ BL Santosh ಅವರ ಪರವಾಗಿ ಯಾರೋ ಬಂದು ದೂರನ್ನು ದಾಖಲು ಮಾಡ್ತಾರೆ, ಆ ದೂರಿನ ಮೇಲೆ FIR ಮಾಡ್ತಾರೆ, ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ ಅಂದರೆ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ಕಾನೂನನ್ನ ತಪ್ಪು ಮಾಡಿದ್ದಾರೆ, ತಪ್ಪು FIR ಮಾಡಿದ್ದಾರೆ ಅಂತ ನನ್ನ ಭಾವನೆ. ಯಾಕೆ ಅಂತಂದರೆ ಯಾರಿಗೆ ಹರ್ಟ್ ಆಗಿರ್ತದೆ, ಯಾರಿಗೆ ನೋವಾಗಿರುತ್ತೆ, ಅವ್ರು ಬಂದು ಕಂಪ್ಲೇಂಟ್ ಮಾಡಬೇಕು. Let them file the complaint. ಆಮೇಲೆ ಅಲಿಗೇಷನ್ ಏನಂತ ಆಗಿರ್ತಕ್ಕಂಥದ್ದು, ನಿಮಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ ಅನ್ನೋ ಆಪಾದನೆಯನ್ನು ತಿಮರೋಡಿಯವರು BL Santosh ಅವ್ರ ಮೇಲೆ ಮಾಡಿದ್ದಾರೆ. ಅದು ನಿಜಾನಾ ಇಲ್ವಾ ಅನ್ನೋದು ಕೂಡ ತನಿಖೆ ಆಗಬೇಕು. ಆದರೆ ಇಲ್ಲಿ ಬೇರೆ ಇದು ಈ ಥರ ಆಪಾದನೆಗಳು ಯಾರ್ಯಾರ ಎಷ್ಟು ಜನ ಮೇಲೆ ಆಗಿಲ್ಲ. ರಾಜಕಾರಣದಲ್ಲಿ ಇವತ್ತಿಗೆ ಎಂತೆಂಥ ಆಪಾದನೆಗಳಾಗಿಲ್ಲ.
ಇವತ್ತು ಪ್ರಧಾನಮಂತ್ರಿ ಹಿಡ್ಕೊಂಡು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನವರೆಗೆ ರಾಜಕಾರಣದಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ನೋಡ್ತಾ ಇರ್ತೀವಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಹೇಳಿಕೆ ಹೊರತು ಅದೇನು ಡೆಫಮೇಟ್ರಿ ವರ್ಡ್ ಅಲ್ಲ. ಯಾವ ಕಾರಣದಿಂದ ಯಾರ ಒತ್ತಾಯದ ಮೇಲೆ ಈ ಕ್ರಮವನ್ನು ಜರುಗಿಸಿದರೆ ನನಗೆ ಗೊತ್ತಿಲ್ಲ. ಆದರೆ ನೀವು ಅಟ್ the same time ಒಬ್ಬ ಪುನೀತ್ ಕೆರೆಹಳ್ಳಿ ಅಂತ ವ್ಯಕ್ತಿ ಈ ರಾಜ್ಯದ ಒಬ್ಬ CM ಅನ್ನು ಉದ್ದೇಶಿಸಿ ಏ ಸಿದ್ದರಾಮಯ್ಯ ಅಂತ ಏಕವಚನದಲ್ಲಿ ಪದಪ್ರಯೋಗ ಮಾಡಿ ನಾನು ನೀವು ಸುಮ್ಮನೆ ಬಿಡೋಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. ಅವತ್ತು ಕೂಡ ಈ ಪೊಲೀಸ್ ಇಲಾಖೆ ಕೈ ಕಟ್ಟಿಕೊಳ್ತಿತ್ತು. ಇನ್ನೊಬ್ಬರು ಪವರ್ ಟಿವಿಯ ಮುಖ್ಯಸ್ಥರು ಈ ರಾಜ್ಯದ ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಅತ್ಯಂತ ಕೆಟ್ಟ ಪದಗಳಲ್ಲಿ ಹಗುರವಾಗಿ ಮಾತಾಡಿದ್ರು. ಮತ್ತು ಇನ್ನೂ ಕೆಲವರು ಇದೇ ಹೋರಾಟಗಾರರ, ಸೌಜನ್ಯ ಪರದ ಹೋರಾಟಗಾರರನ್ನು ಕುರಿತು ಅವರು ಸೊಂಟದ ಕೆಳಗಡೆ ಭಾಷೆಯನ್ನು ಉಪಯೋಗಿಸಿ ಇವತ್ತು ಮಾತಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸತ್ಯ? ಅದನ್ನ ಹೆಂಗೆ ಸಹಿಸ್ಕೊ? ಇವತ್ತು ಮಾಧ್ಯಮನ ನೋಡೋಕ್ಕಾಗತ್ತೆ ಕೂತ್ಕೊಂಡು ಆ ಚಾನಲ್ನ? ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ನಾವು ಇರಬೇಕಾದ್ರೆ ಅವ್ರ ಮೇಲೆ ಕ್ರಮ ಆಗಬೇಕಲ್ಲ. ನಾನು ಕೇಳ್ತಕ್ಕಂಥದ್ದು ಕ್ರಮವೂ ಕೂಡ ಎಲ್ಲರ ವಿರುದ್ಧ ಆಗಲಿ, ಎಲ್ಲ ಸರಿಸಮಾನವಾಗಿರಲಿ. ಒಬ್ಬರಿಗೆ ಒಂಥರ ಒಬ್ಬರಿಗೆ ಒಂಥರ ಆಗೋದು ಬೇಡ.
ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತ ಹೇಳಿ ಆಗ್ತಾ ಇದೆಯಾ ಕಾನೂನಲ್ಲಿ? ಯಾರೋ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ತಿಮ್ಮರೋಡಿಯವರ ವಿರುದ್ಧ FIR ದಾಖಲು, ಪೊಲೀಸರು ಬಂಧಿಸಿರುವಂತದ್ದು ಹೇಗೆ ಅಂತ ಹೇಳಿ?
ಖಂಡಿತ ಖಂಡಿತ. ನೀವು FIRಗಳನ್ನ ದಾಖಲು ಮಾಡೋದಿದ್ರೆ ಅವತ್ತೇ ಪುನೀತ್ ಕೆರೆಹಳ್ಳಿಯವ್ರನ್ನ ಅರೆಸ್ಟ್ ಮಾಡಬೇಕಿತ್ತು. FIRನ ದಾಖಲು ಮಾಡೋದಾದ್ರೆ ಪವರ್ ಟಿವಿಯ ಮುಖ್ಯಸ್ಥರಾದ ರಾಕೇಶ್ ಶೆಟ್ಟಿ ಅವ್ರನ್ನ ಅರೆಸ್ಟ್ ಮಾಡಬೇಕಿತ್ತು. ಅವರು ಉಪಯೋಗಿಸೋದಲ್ಲ ಪದವನ್ನು, ಪದಪ್ರಯೋಗ ಮಾಡಿದಾರಲ್ಲ, ಈ ಸಮಾಜ ಒಪ್ಪುವಂಥದ್ದಲ್ಲ, ಯಾರು ಒಪ್ಪುವಂಥ ಮಾತುಗಳನ್ನ ಅವ್ರು ಆಡಿಲ್ಲ. ಅಂಥ ಕೆಟ್ಟ ಪದಗಳನ್ನು ಪದಪ್ರಯೋಗ ಎಲ್ಲರ ಬಗ್ಗೆನೂ ಮಾತಾಡಿದ್ದಾರೆ ಅವರು. ಇವ್ರ ಬಗ್ಗೆ ಅವ್ರ ಬಗ್ಗೆ ಅಂತಲ್ಲ, ರಾಜ್ಯದ ಅನೇಕ ಮುತ್ಸದ್ದಿ ರಾಜಕಾರಣಿಗಳ ಬಗ್ಗೆ, ಅನೇಕ ವ್ಯಕ್ತಿಗಳ ಬಗ್ಗೆ, ಘನವ್ಯಕ್ತ ವ್ಯಕ್ತಿಗಳ ಬಗ್ಗೆ ಅವರು ಅತ್ಯಂತ ಕೀಳು ಮಟ್ಟದ ಭಾಷೆಯಲ್ಲಿ ಥರ್ಡ್ ಗ್ರೇಡ್ ಲ್ಯಾಂಗ್ವೇಜನ್ನು ಉಪಯೋಗಿಸಿ ಮಾತಾಡಿದ್ದಾರೆ. ಅಂಥವ್ರ ಮೇಲೂ ಕ್ರಮ ಆಗಬೇಕಲ್ಲ. ಹಾಗೆ ಇನ್ನೂ ಅನೇಕ ಈ ದರ್ಶನ್ ಪರ ಹೋರಾಟ ಬಂದಾಗಲೂ ಅನೇಕ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ಮಾತಾಡಿದ್ದಾರೆ. ಹಾಗೆ ಇನ್ನೂ ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾತಾಡಿದ್ದಾರೆ. ಅದು ಮಾತಾಡಿದ್ರು ಅದ್ರ ಮೇಲೂ ಕ್ರಮ ಆಗಬೇಕಿತ್ತು. ಸುಮೋಟ ತಗೊಳ್ಳೋದ್ರೆ ಎಲ್ಲರ ಮನೆ ತಗೊಳ್ಳಿ, ಸಂತೋಷ. ಆವಾಗ ಸಮಾನವಾದ ನ್ಯಾಯ ಎಲ್ರಿಗೂ ಆಗಲಿ. ಒಬ್ಬರು ಅರೆಸ್ಟ್ ಮಾಡೋದು, ಒಬ್ರನ್ನ ಬಿಡೋದು, ಒಬ್ಬರ ಮೇಲೆ FIR ಆಗೋದು ಅದಾಗಬಾರ್ದು. ಆಡಳಿತ ಪಕ್ಷ ಹೇಳ್ದಂಗೆ ಮಾಡೋದು ಬೇಡ, ಒಂದು ಪಕ್ಷದ ಪರವಾಗಿ ಕೆಲಸ ಮಾಡೋದು ಬೇಡ. ಪೊಲೀಸ್ ಇಲಾಖೆ ಹೌದು ಇಲ್ಲ ಈ ಥರ ಒಂದು ಸ್ಟೇಟ್ಮೆಂಟ್ ಮಾಡಿದ್ರೆ, ಈ ಸಾರ್ವಜನಿಕವಾಗಿ ನಾನು ಈ ಥರ ಒಂದು ಹೇಳಿಕೆ ಕೊಟ್ಟರೆ ತಪ್ಪಾಗುತ್ತೆ ಅನ್ನುವ ಸಂದೇಶವನ್ನು ಇಡೀ ಸಾರ್ವಜನಿಕ ವಲಯಕ್ಕೆ ಕೊಡಬೇಕಾದಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ. ಆ ಕೆಲಸವನ್ನು ಮಾಡದೇ ಇದ್ದದ್ದ ಕಾರಣಕ್ಕೋಸ್ಕರ ಇಲ್ಲಿವರೆಗೆ ಬಂದಿರ್ತಕ್ಕ.
ಅಂದ್ರೆ BL Santosh ಅವರ ವಿರುದ್ಧನೇ ಈಗ ತಿಮ್ಮರೋಡಿ ಅವರು ಆರೋಪವನ್ನು ಮಾಡಿದ್ರು. ಆದ್ರೆ BL Santosh ಅವರು ಆ ವ್ಯಕ್ತಿ ಅಂದ್ರೆ ಆ ಆರೋಪವನ್ನು ಹೊತ್ಕೊಂಡಂತಹ ವ್ಯಕ್ತಿ ದೂರು ಕೊಡ್ಲಿಲ್ಲ, ಅವ್ರ ಪರವಾಗಿ ಬೇರೆ ಯಾರು ಕೊಟ್ಟಿದ್ದಾರೆ. ಅವ್ರು ದೂರು ಕೊಟ್ರೆ ಇದು ಸ್ಟ್ಯಾಂಡ್ ಆಗಿ ನಿಲ್ಲಲ್ಲ ಅಂತಾನೆ ಕೇಸು ಅಥವಾ ಹೇಗೆ?
ಎಸ್, ನಾನು ಯಾರಿಗೆ ಹರ್ಟ್ ಆಗಿರ್ತದೆ, ಯಾರಿಗೆ ನೋವಾಗಿರ್ತದೆ ಅವ್ರು ಬರಬೇಕಲ್ವ ಪೊಲೀಸ್ ಸ್ಟೇಷನ್ಗೆ.
ಬರಬೇಕಾಯ್ತು. ಅವ್ರೇನಾಗಿದ್ದಾರೆ ಇವತ್ತು? ಏನಾಗಿದ್ದಾರೆ ಅವರು? ಅವರೇನಾದರೂ ಇವತ್ತು BL Santosh ಅವರು ಯಾವ್ದಾರ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಏನಾದ್ರು ಪಡೆದಿದ್ದಾರಾ? ಏನಾರು ಪಡೆದಿದ್ದಾರೆ? ಇಲ್ಲವಲ್ಲ. ಯಾರಾದರೂ ಒಂದು ಸಮಸ್ಯೆ ಬಂದಾಗ ಅವರೇ ಬರಬೇಕು, ಅವರೇ ಮುಂದೆ ಬರಬೇಕು, ಅವರೇ ದೂರನ್ನು ದಾಖಲು ಮಾಡಬೇಕು. ಆದರೆ ಈ ಪ್ರಕರಣದಲ್ಲಿ ಆ ರೀತಿ ಆಗಿಲ್ಲ. ಯಾರೋ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಅದ್ರ ಮೇಲೆ FIR ಆಗುತ್ತೆ ಅಂದರೆ it is not correct.
Yes, okay. YouTuber Sameer MDನೂ ಕೂಡ ಅಂದ್ರೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು ಅಥವಾ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ತನಿಖೆಯ ದಿಕ್ಕು ತಪ್ಪಿಸ್ಲಿಕ್ಕೆ ಅಥವಾ ತನಿಖೆಗೆ ಸಮಸ್ಯೆ ಆಗುತ್ತೆ ಅನ್ನೋ ವಿಚಾರದಲ್ಲಿ ವಿಡಿಯೋನ ಹರಿಬಿಟ್ರು ಅನ್ನುವಂಥ ವಿಚಾರಕ್ಕೂ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈಗ ಅವರಿಗೆ ಜಾಮೀನು ಸಿಕ್ಕಿರುವಂಥದ್ದು, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹಾಂ, ನೀವು ಹೇಳ್ತಾ ಇರೋದು ಒಂದು ಒಳ್ಳೆ ಪಾಯಿಂಟು. ತನಿಖೆ ನಡೆಯುವ ಸಮಯದಲ್ಲಿ ತನಿಖೆಯ ದಿಕ್ಕು ತಪ್ಪಿಸುವ ಯಾವುದೇ ಪ್ರಯತ್ನವನ್ನು ಸಾರ್ವಜನಿಕವಾಗಿ ಯಾರೇ ಮಾಡಿದರೂ ಕೂಡ ತಪ್ಪು, ಅದನ್ನು ಒಪ್ತೀನಿ. ಸಮೀರ್ ಒಬ್ಬರೇ ಮಾಡಿದಾರಾ? ಸಮೀರ್ ಒಬ್ಬರೇ ಮಾಡಿದಾರಾ? ಕಿರಿಕ್ ಕೀರ್ತಿ ಮಾಡಿಲ್ವಾ? ಎಂತೆಂಥ ಇನ್ವೆಸ್ಟಿಗೇಷನ್ ಅವರೇ ಮಾಡಿಬಿಟ್ಟಿದ್ದಾರಾ? ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಕೂತ್ಕೊಂಡು ಒಂದು ಚಾನಲ್ ಅವರು ಎಂತೆಂಥ ಪ್ರಶ್ನೆಗಳನ್ನ ಕೇಳಿಸಿದ್ರು, ಅದು ತಪ್ಪಲ್ವಾ? ಅದಾದಮೇಲೆ ಇನ್ನೊಂದು ಚಾನಲ್ ಅಲ್ಲಿಗೆ ಹೋಗಿ ಅದು ತಪ್ಪಲ್ವಾ? ಇದೆಲ್ಲವೂ ಕೂಡ ತಪ್ಪೇ. ಒಂದು ಇನ್ವೆಸ್ಟಿಗೇಷನ್ ಮಾಡುವಾಗ ನೀವು ಇನ್ವೆಸ್ಟಿಗೇಷನ್ಗೆ ಇವತ್ತು ಈಗ ಮಾಡಿದ್ರು ಇದಾಯಿತು ಅಷ್ಟನ್ನು ಹೇಳೋಕ್ಕೆ ಹೊರತು ಅದನ್ನು ಹೊರತಾಗಿ ನೀವೇ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀರಲ್ಲ, ಅದು ತಪ್ಪಲ್ವಾ? ಸೆಲೆಕ್ಟೆಡ್ ಇನ್ವೆಸ್ಟಿಗೇಷನ್ನು. ಈಗ ಒಂದು ಚಾನಲ್ಲು, ಯಾವುದೋ ಒಂದು ಚಾನಲ್ಲು ಒಂದು ಸೌಜನ್ಯ ಭಟ್ಟದ್ದು ಇನ್ವೆಸ್ಟಿಗೇಷನ್, ಎಸ್ ಕರೆಕ್ಟ್, ಅವ್ರದ್ದೇನೋ ತಪ್ಪಿದೆಯಾ ಸರಿ ಇದೆಯಾ ಆಮೇಲೆ ನೋಡೋಣ. ನೀವು ಹಾಗೆ ಇನ್ವೆಸ್ಟಿಗೇಷನ್ ಸೌಜನ್ಯದು ಮಾಡಿ, ಹಾಗೆ ಇನ್ವೆಸ್ಟಿಗೇಷನ್ ನಾರಾಯಣ್ ಭಟ್ರದ್ದು ಮಾಡಿ, ಹಾಗೆ ಇನ್ವೆಸ್ಟಿಗೇಷನ್ ಪದ್ಮಲತಾದು ಮಾಡಿ, ಹಾಗೆ ಇನ್ವೆಸ್ಟಿಗೇಷನ್ ನಾಗವಲ್ಲಿದು ಮಾಡಿ, ಅವರು ಬದುಕಿದಾರೆ ಇಲ್ಲ ಸತ್ತೋಗ್ಬಿಟ್ಟು ಗೊತ್ತಾಗಲಿ, ಅಥವಾ ಅವ್ರ ಜಮೀನಿತ್ತ ಮನೆ ಇತ್ತ ಅದು ಗೊತ್ತಾಗಲಿ, ಅಥವಾ ಸೌಜನ್ಯ ಅನ್ನೋ ವ್ಯಕ್ತಿ ಇದ್ಲಾ, ಒಂದು ಹೆಣ್ಮಗಳು ಇದ್ಲಾ ಈ ದೇಶದಲ್ಲಿ ಅದು ಗೊತ್ತಾಗಲಿ ಮಾಡಿ. ಅದನ್ನ ಯಾಕೆ ಮಾಡ್ತಾ ಇಲ್ಲ? ಸೆಲೆಕ್ಟೆಡ್ ಯಾಕೆ ಮಾತಾಡ್ತಾ ಇದ್ದೀರಿ? ಸೆಲೆಕ್ಟೆಡ್ ಮಾತ್ರ ಯಾಕೆ ನೀವು ಟೆಲಿಕಾಸ್ಟ್ ಮಾಡ್ತಾ ಇದ್ದೀರಾ? ತಪ್ಪಲ್ವಾ ಅದು? ನೀವು ಅಷ್ಟೂ ಜನನ್ನೂ ಇನ್ವೆಸ್ಟಿಗೇಷನ್ ಮಾಡಿ, ಇವ್ರದ್ದು ಈ ಪಾರ್ಟು ಇವ್ರದ್ದು ಈ ಪಾರ್ಟ್ ಅಂತ ಹೇಳಿ ಸತ್ಯ ಜನಕ್ಕೆ ಗೊತ್ತಾಗಲಿ. ನೀವು ಸೆಲೆಕ್ಟೆಡ್ ತಗೊಂಡು ಸೌಜನ್ಯ ಸೌಜನ್ಯ ಅನನ್ಯ ಭಟ್ ಅನನ್ಯ ಭಟ್, ನಾವು ಪ್ರತಿ ದಿವಸ ಸೌಜನ್ಯ ಪರ ಹೋರಾಟಗಾರರು ಪ್ರತಿ ದಿವಸ ಕೇಳ್ತಾ ಇರ್ತಕ್ಕಂಥದ್ದು ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ಜಡ್ಜ್ಮೆಂಟ್ ಬಂದ ದಿವಸದಿಂದ, ಮತ್ತು ಜಡ್ಜ್ಮೆಂಟ್ಗಿಂತ ಮೊದಲೇ ಹೋರಾಟ ಆಗಿತ್ತು, ಜಡ್ಜ್ಮೆಂಟ್ ಬಂದ ಮೇಲೆ ಯಾಕೆ ಜಡ್ಜ್ಮೆಂಟ್ ಮೇಲೆ ಆಘಾತಕಾರಿ ವಿಷಯಗಳು ಹೊರಗೆ ಬಂತು. ಅದರಲ್ಲಿ ಅವರು ಜಡ್ಜು ಏನು ಅಬ್ಸರ್ವೇಷನ್ ಮಾಡಿದ್ರು, CBI ಆಫೀಸರ್ಸ್ಗಳ ಬಗ್ಗೆ ಅಬ್ಸರ್ವೇಷನ್ ಮಾಡ್ತು, ಇನ್ವೆಸ್ಟಿಗೇಷನ್ ಆಫೀಸರ್ ಬಗ್ಗೆ ಅಬ್ಸರ್ವೇಷನ್ ಮಾಡ್ತು, ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟ್ರ್ ಮೇಲೆ ಅಬ್ಸರ್ವೇಷನ್ ಮಾಡ್ತು, ಇವ್ರ ಮೇಲೂ ಕ್ರಮ ಆಗಬೇಕು ಅನ್ನುವ ಅಂಶವನ್ನು ಆ ಜಡ್ಜ್ಮೆಂಟಲ್ಲಿ ಬಂತು. ಅಂದರೆ ಆ ಎಲ್ಲೋ ಒಂದು ಕಡೆ ತನಿಖೆಯ ದಿಕ್ಕು ತಪ್ಪಿಸಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ದೊಡ್ಡ ಮಟ್ಟದ ಚಳುವಳಿಯಾಗಿ ರೂಪುಗೊಂಡು.
ಮಹೇಶ್ ಶೆಟ್ಟಿ ತಿಮ್ಮರಡಿ ಅವರನ್ನ ಪೊಲೀಸರು ತನಿಖೆಗೆ ಅವರು ಖಾಸಗಿ ವಾಹನದಲ್ಲಿ ಕರ್ಕೊಂಡು ಬರಬೇಕಾದ್ರೂ ಕೂಡ ನನಗೇನಾದ್ರೆ ಸರ್ಕಾರನೇ ಇದಕ್ಕೆ ಹೊಣೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಅಂದ್ರೆ SIT ತನಿಖೆಯನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಪೊಲೀಸರು ನನ್ನ ಮೇಲೆ ಈ ರೀತಿ ಕೇಸ್ ಹಾಕ್ತೀರ ಅನ್ನೋದು ಕೂಡ ಆರೋಪವನ್ನು ಮಾಡಿದ್ರು.
ಅಲ್ಲ, ನಮಗೆ ಇರೋ ಮಾಹಿತಿ ಪ್ರಕಾರ ಒಂದಷ್ಟು ಒತ್ತಡಗಳಿದೆ ಸರ್. ಅದು ಮಹೇಶ್ ತಿಮರೋಡಿಯವರನ್ನು ಅರೆಸ್ಟ್ ಮಾಡಲಿಕ್ಕೆ ಒತ್ತಡ ಖಂಡಿತ ಇದೆ, ಸಮೀರ್ನವನ್ನ ಅರೆಸ್ಟ್ ಮಾಡಲಿಕ್ಕೂ ಒತ್ತಡ ಇದೆ. ಆದರೆ ಮಾತಾಡಿರ್ತಕ್ಕಂಥ ವಿಷಯಗಳು ಇವತ್ತಿನ ಸಮಾಜಕ್ಕೆ ಕೆಟ್ಟದ್ದಾಗಿದ್ದರೆ ಅಥವಾ ಈ ಪ್ರಕರಣಕ್ಕೆ ವಿರುದ್ಧವಾಗಿದ್ದರೆ, ವ್ಯತಿರಿಕ್ತವಾಗಿದ್ದರೆ ಮಾತ್ರ ನೀವು ಅರೆಸ್ಟ್ ಮಾಡ್ಬೋದು. ಆದರೆ ಅವರೆಲ್ಲ ಒಂದು ಕಡೆ ಒಂದು ಹೋರಾಟ ಮಾಡ್ತಾಯಿದ್ರೆ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ ಯಾವುದೂ ಆಗಬಾರ್ದು. ಒಂದು ಅವ್ರೇನು ಕೇಳ್ತಿದ್ದಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಿದ್ದಾರೆ. ಅದು ಇನ್ನೂ ಒಂದು ಹೇಳಿದ್ರು, ಅವ್ರಿಗೆಲ್ಲ ಹೊರದೇಶದಿಂದ ದುಡ್ಡು ಬರ್ತಾ ಇದೆ, ಅವ್ರ್ಯಾರೋ ಕಮ್ಯುನಿಸ್ಟ್ ಪಾರ್ಟಿ ಜೊತೆ ಹೊಂದಾಣಿಕೆ ಆಗಿದ್ದಾರೆ, ಇನ್ಯಾರೋ ಕಾಂಗ್ರೆಸ್ನವ್ರು ಅವ್ರಿಗೆ ಫೀಡ್ ಮಾಡ್ತಿದ್ದಾರೆ, ಅವ್ರು ಯಾರೋ ಸೆಂಥಿಲ್ ಕುಮಾರ್ ಅಂತ MP ಜೊತೆ ಇದ್ದಾರೆ, ಈ ರೀತಿ ಎಲ್ಲ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಇನ್ವೆಸ್ಟಿಗೇಷನ್ ಮಾಡಿ ಒಂದು FIR ಮಾಡಿಕೊಂಡು ನೋ ಇಶ್ಯೂಸ್. ಆ ರೀತಿ ಮಾಡಿದರೆ ಅದು ತಪ್ಪೆ, ಮಾಡಿ ಇನ್ವೆಸ್ಟಿಗೇಷನ್ನು, ಅದರಿಂದ ರಿಪೋರ್ಟ್ ತೊಗೊಂಡು ಆಮೇಲೆ FIR ತೊಗೊಂಡು ಅರೆಸ್ಟ್ ಮಾಡಿ. ಆದರೆ ಈಗ ನೀವು ಈಗ ಮಾಡಿರ್ತಕ್ಕಂಥದ್ದೇನು ಏನೋ ಮಾತಾಡಿದ್ರು, ನೀವು ಹಾಗೆ ನೋಡಿದ್ರೆ BL Santosh ಅವ್ರ ಮೇಲೆ ಅನೇಕ ದೊಡ್ಡ ಮಟ್ಟದ ಆಪಾದನೆ ಇತ್ತು. ನೀವು ಆಂಧ್ರ ಪ್ರದೇಶದಲ್ಲಿ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಿದಾಗ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗಿತ್ತು. ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡ್ರು. ಈಗ ಬೇಲ್ ತಗೊಳ್ಳಿಕ್ಕೆ ಎಲ್ಲ ಅವಕಾಶಗಳಿದೆ, ಏನಿಲ್ಲ, ಇದು ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ನಾವು ಮಾತಾಡೋಕ್ಕೆ ಅವಕಾಶ ಇದೆ, ಮಾತಾಡಲೇಬೋದು, ಮಾತಾಡಲಿಕ್ಕೆಲ್ಲ ಅವಕಾಶಗಳಿದ್ದಾವೆ. ಆದರೆ ತಪ್ಪು ಮಾತಾಡಿದರೆ ಮಾತ್ರ ಶಿಕ್ಷೆ ಆಗಬೇಕು. ಆದರೆ ಈ ಪ್ರಕರಣದಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗಿದ್ದರೆ ಅದರಿಂದ ಒತ್ತಡ ಇದೆ, ಡೌಟೇ ಬೇಡ, ಒತ್ತಡ ಇದೆ. ಇವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಆ ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತದೆ ಅನ್ನೋದು ಸತ್ಯ.
ಓಕೆ, ನಿಜವಾಗಿ ಎಲ್ರಿಗೂ ಒಂದೇ ರೀತಿ ನ್ಯಾಯ ಅಂತ ಹೇಳಿ ಹೇಳೋದಾದ್ರೆ ಯಾರ್ಯಾರ ವಿರುದ್ಧ ಮತ್ತೆ ಈಗ ದೂರು ದಾಖಲಾಗಬೇಕು ಅಂತೇಳಿ ನೀವು ಹೇಳ್ತೀರಿ?
ಅಲ್ಲ, ಈಗ ನೀವು ಹಾಗೆ ನೋಡಿದ್ರೆ ಅನೇಕ ಯೂಟ್ಯೂಬ್ ಚಾನಲ್ಸ್ಗಳು ಈ ವಿಷಯಗಳನ್ನು ಭಾಳ ದೊಡ್ಡ ಮಟ್ಟಕ್ಕೆ ಮುನ್ನೆಲೆಗೆ ತಗೊಂಡಿದ್ದು. ಆ ಯೂಟ್ಯೂಬರ್ಸ್ ಇಲ್ಲದೆ ಹೋಗಿದ್ದಿದ್ರೆ ಈ ಪ್ರಕರಣ ಮುನ್ನೆಲೆಗೆ ಬರ್ತಾ ಇರಲಿಲ್ಲ. ಮೇನ್ ಸ್ಟ್ರೀಮ್ ಯಾವುದೇ ಚಾನಲ್ಗಳು ಕೂಡ ಈ ಪ್ರಕರಣವನ್ನು ತೋರಿಸ್ಲಿಕ್ಕೆ ಪ್ರಯತ್ನನೇ ಪಡಲಿಲ್ಲ. ಅಂಥ ಸಂದರ್ಭದಲ್ಲಿ ಯೂಟ್ಯೂಬರ್ಸ್ ಏನೋ ಒಂದಷ್ಟು ಪ್ರಯತ್ನ ಪಡೆದ್ರೆ ಈಗ ಮಾತ್ರ ನೀವು ಮೇಲ್ಬಿದ್ದು ಮೇಲ್ಬಿದ್ದು ನೀವು ಟೆಲಿಕಾಸ್ಟ್ ಮಾಡ್ತಾಯಿದ್ರಿ, ಮೇಲ್ಬಿದ್ದು ಮೇಲ್ಬಿದ್ದು ನೀವು ಆ ಪ್ರಕರಣವನ್ನು ಕೈಗೆತ್ಕೊಂಡಿದ್ರಿ. ಹೇಗೆ? ಆವಾಗ ನೀವು ಸುಮ್ಮನೆ ಕೂತಿದ್ರಲ್ಲ, ಈ ಪ್ರಕರಣದ ಬಗ್ಗೆ ಎಲ್ಲೋ ಒಂದು ಕಡೆ ಅಲ್ಲೋ ಎಲ್ಲೋ ಒಂದು ಕಡೆ ಗೊತ್ತು ಗೊತ್ತಿಲ್ಲದಂಗೆ ತೋರಿಸಿ ಬಿಟ್ಟಿದ್ರೆ ಹೊರತು ನೀವು ದೊಡ್ಡ ಮಟ್ಟಕ್ಕೆ ಅವತ್ತು ಮಾಧ್ಯಮ ಒಂದು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಬೋದಾಯಿತು. ಅವತ್ತಿನ ವಸಂತ್ ಬಂಗೇರ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ನೋಡಿದೆ ಈಗ ನಾನು ರೀಸೆಂಟ್ಲಿ, ಏನಂತ ಹೇಳಿದ್ದಾರೆ, ಇದರಲ್ಲಿ ಸಂತೋಷ್ ರಾವ್ ಯಾವುದೇ ಕಾರಣಕ್ಕೂ ಆರೋಪಿ ಅಲ್ಲ ಅವರು, ನನಗೆ ಗೊತ್ತಿದೆ ಸತ್ಯ ಅಂತ ಹೇಳಿದರು. ಅವತ್ತಿನ ಶಾಸಕರು 5 ಬಾರಿ ಏನೋ ಗೆದ್ದಿದ್ರು, 4ರಿಂದ 5 ಬಾರಿ ಗೆದ್ದಂಥ ವಸಂತ್ ಬಂಗೇರ ಅವರು ಆ ಮಾತನ್ನು ಹೇಳ್ತಾರೆ. ಅದೆಲ್ಲ ನೀವು ನೋಡಿದಿರಿ. ಅಂದರೆ ಇವತ್ತು ಯೂಟ್ಯೂಬರ್ಸ್ಗಳು ದೊಡ್ಡ ಮಟ್ಟದ ಬೆಳಕನ್ನು ಚೆಲ್ಲುವಲ್ಲಿ ಪ್ರಯತ್ನ ಪಡ್ತೇವೆ, ಅದರಿಂದ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಡೌಟೇ ಬೇಡ. ಈಗ ನೀವು ಅವ್ರ ಮೇಲೆಲ್ಲ, ಈಗ ಯೂಟ್ಯೂಬರ್ಸ್ ಮೇಲೆಲ್ಲ ಅಟ್ಯಾಕ್ ಮಾಡ್ತಾ ಇರ್ತಕ್ಕಂಥ ಅದನ್ನು ಒಪ್ಲಿಕ್ಕಾಗಲ್ಲ.
ಓಕೆ, ಧರ್ಮಸ್ಥಳದ ಪ್ರಕರಣ ಅಂದ್ರೆ SIT ತನಿಖೆ ಆಗ್ತಿರುವಂಥದ್ದು ಅಥವಾ ನೂರಾರು ಹೆಣಗಳನ್ನ ಹೂತಿಟ್ಟಿದ್ದಾರೆ ಅನ್ನುವಂತಹ ಆರೋಪದಡಿ ಈಗ ತನಿಖೆ ಆಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ನ್ಯೂಸ್ ಆಗ್ಲಿಕ್ಕೆ ಯೂಟ್ಯೂಬರ್ಸೇ ಕಾರಣ ಅಂತ ಹೇಳ್ತೀರಾ? ಅಂದ್ರೆ ಇವರೇ ಅದನ್ನ ಮುನ್ನೆಲೆಗೆ ತಗೊಂಬಂದ್ರು ಅಂತ ಹೇಳುವಂಥದ್ದು.
ಖಂಡಿತ ಖಂಡಿತ ಅದರಲ್ಲಿ ಡೌಟೇ ಬೇಡ. ಯೂಟ್ಯೂಬರ್ಸ್ ಚಾನಲ್ಗಳು ದೊಡ್ಡ ಮಟ್ಟದ ಬೆಳಕನ್ನು ಚೆಲ್ಲಿದ್ದಾರೆ, ಅದರಲ್ಲಿ ಸತ್ಯ ತನಿಖೆ ಆಗಬೇಕು ಅಂತ ಡೌಟೇ ಬೇಡ. ಆ ರೇಪ್ ಅಂಡ್ ಮರ್ಡರ್ ಆಗಿದೆ, ಅದರಲ್ಲಿ ಯಾವುದೇ ನಿಮಗೆ ಅನುಮಾನ ಬೇಡ. ಆ ಸಾವಿಗೆ ನ್ಯಾಯ ಸಿಗಲೇಬೇಕು.
ಅವರು ಅದರಿಂದ ಯಾರಾದರೂ ಇರಲಿ, ಎಷ್ಟು ದೊಡ್ಡ ಶಕ್ತಿ ಯಾರು ಇರಲಿ, ಎಷ್ಟು ಜನ ಬೇಕಾದ್ರೆ ಅರೆಸ್ಟ್ ಮಾಡಲಿ, ಏನಂತೆ ಅರೆಸ್ಟ್ ಮಾಡಿಬಿಟ್ಟು ಸತ್ಯ ಮುಚ್ಚಿಡೋಕ್ಕಾಗತ್ತಾ? ರೀ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಜಡ್ಜೇ ಬರೆದಿದ್ದಾರೆ. ರೀ ಇನ್ವೆಸ್ಟಿಗೇಷನ್ ಆಗಬೇಕು, ಆ ಪ್ರಕರಣದಲ್ಲಿ ಯಾರು ತಪ್ಪಿಸ್ತಿದ್ದಾರೋ ಅವರು ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸೋ ಕೆಲಸ ಆಗಬೇಕು. ಆವಾಗಲೇ ಸತ್ಯ ಹೊರಬರ್ಲಿಕ್ಕೆ ಸಾಧ್ಯ, ಆವಾಗಲೇ ಆ ಸಾವಿಗೆ ನ್ಯಾಯ ಬರ್ಲಿಕ್ಕೆ ಸಾಧ್ಯ. ಅದರ್ವೈಸ್ ನೋ. ಇದರಲ್ಲಿ ಕಾಣದ ಕೈಗಳು ಕೆಲಸ ಮಾಡಿದ್ದಾವೆ, ಅದು ಯಾವ ಕಾಣದ ಕೈಗಳು ಅನ್ನೋದೇ ಗೊತ್ತಾಗಬೇಕಾಗಿರೋದು. ನಮ್ದಷ್ಟೇ ಡಿಮ್ಯಾಂಡು. ಆ ಪ್ರಕರಣ ಹಳ್ಳ ಹಿಡಿಬೇಕಾದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ಸು ಇನ್ವಾಲ್ವ್ ಆಗ್ಬೇಕಾದ್ರೆ ಯಾರು ಕಾರಣರು, ಯಾರು ಅವರು ಒತ್ತಡ ಹಾಕ್ದವ್ರು ಯಾರು ಬರಬೇಕಲ್ಲ ಅದು.
SIT ತನಿಖೆಯಲ್ಲಿ ಅದೆಲ್ಲ ಹೊರಗೆ ಬರುತ್ತೆ ಅಂತ ಹೇಳ್ತೀರಾ?
SIT ತನಿಖೆಯಲ್ಲಿಯೂ ಕೂಡ ಕಾಣದ ಕೈಗಳು ಕೈವಾಡ ಮಾಡಿರೋದ್ರಿಂದನೇ ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ SIT ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ದೊಡ್ಡ ಮಟ್ಟದ ಒತ್ತಡ ಇದೆ. ದೊಡ್ಡ ಮಟ್ಟದ ಒತ್ತಡ ಇರೋದ್ರಿಂದಲೇ ಆ ಸೌಜನ್ಯ ಪ್ರಕರಣ ಹೊರಗಡೆ ಇದೆ. ಸೌಜನ್ಯ ಪ್ರಕರಣವೂ ಕೂಡ SIT ತನಿಖೆ ಒಳಗಡೆ ಬರಬೇಕು, ಅದು ಮರು ತನಿಖೆ ಆಗಬೇಕು. ಮರು ತನಿಖೆ ಆಗಿ ರಾಜ್ಯದ ಜನತೆಗೆ ಈ ಪ್ರಕರಣದ ಆರೋಪಿಗಳು ಯಾರು ಅಂತ ಗೊತ್ತಾದಾಗ ಸತ್ಯ ಗೊತ್ತಾಗುತ್ತೆ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಯುವಕರು ಯೂಟ್ಯೂಬ್ನಲ್ಲಿ ಒಂದು ರೀತಿಯಾಗಿ ಅಂದರೆ ಅವೇರ್ನೆಸ್ ಮಾಡುವಂತಹ ಧಾವಂತದಲ್ಲಿ ಈ ರೀತಿಯಾದಂತಹ ಆರೋಪಗಳನ್ನು ಹೊತ್ಕೊಳ್ತಿರುವಂಥದ್ದು, ಕೇಸ್ಗಳು ಕೂಡ ಬರುತ್ತೆ. ಯಾವ ಮಾನದಂಡದಲ್ಲಿ ಅವರು ಅಂದರೆ ಯೂಟ್ಯೂಬನ್ನು ಮಾಡುವಂಥದ್ದು ಅಥವಾ ಸಮಾಜದಲ್ಲಿ ಮಾಹಿತಿ ಕೊಡಬೇಕು ಅಂತೇಳಿ ನೀವೊಂದು ಸಜೆಷನ್ ಕೊಡ್ತಿರೋ ಲಾಯರ್ ಆಗಿ?
ಅಲ್ಲ ಸರ್, ಯೂಟ್ಯೂಬ್ ಚಾನಲ್ಸ್ಗಳು ಎಷ್ಟೊಂದು ದೊಡ್ಡ ದೊಡ್ಡ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಇವತ್ತು. ದೊಡ್ಡ ಮಟ್ಟದ ಇತಿಹಾಸವನ್ನು, ದೇಶದ ಇತಿಹಾಸವನ್ನು, ರಾಜ್ಯದ ಇತಿಹಾಸವನ್ನು, ಒಂದು ಸ್ಥಳದ ಇತಿಹಾಸವನ್ನು, ಮತ್ತು ಒಂದ್ರ ಬಗ್ಗೆ ಮಾಹಿತಿಯನ್ನು ಕೊಡತಕ್ಕಂಥ ಕೆಲಸವನ್ನು, ಮತ್ತು ಸಣ್ಣ ಸಣ್ಣ ಪ್ರತಿಭೆಗಳನ್ನು ಕೂಡ ಗುರುತಿಸುವ ಕೆಲಸವನ್ನು ಮಾಡ್ತಾ ಇದ್ದರೆ ಅದು ಯೂಟ್ಯೂಬರ್ಸ್. ನಿಮಗೆ ದೊಡ್ಡ ಚಾನೆಲ್ಗಳು ಅವಕಾಶ ಸಿಗದಿದ್ದಾಗ ಸಣ್ಣ ಸಣ್ಣ ಯೂಟ್ಯೂಬರ್ ಚಾನಲ್ಸ್ಗಳು ಅದಕ್ಕೆ ಅವಕಾಶ ಕೊಟ್ಟಿದ್ದಾವೆ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾವೆ, ತಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಈ ಥರ ಪ್ರಕರಣಗಳನ್ನು ಕೂಡ ಹೊರತೆಗೆಯಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ರಾಜ್ಯದ ಐತಿಹಾಸಿಕ ಸ್ಥಳಗಳ ಮಾಹಿತಿಯನ್ನು ಕೊಡುವಲ್ಲಿ ಯೂಟ್ಯೂಬರ್ಸ್ ಚಾನಲ್ಗಳು ಭಾಳ ದೊಡ್ಡ ಮಟ್ಟದ ಕಾಣಿಕೆಯನ್ನು ಈ ನಾಡಿಗೆ ಕೊಟ್ಟಿದ್ದಾರೆ, ಅದರಲ್ಲಿ ಡವ್ಟೇ ಬೇಡ. ಆದರೆ ಒಂದಷ್ಟು ಗೈಡ್ಲೈನ್ ತಗೊಬನ್ನಿ, ಕಾನೂನು ತಗೊಬನ್ನಿ, ಯಾರು ಬೇಡ ಅಂದರು ಒಳ್ಳೇದೇ, ಎಲ್ರಿಗೂ ಇರಲಿ ಆ ಮಾನದಂಡ, ಎಲ್ರಿಗೂ ಮಾನದಂಡ ಇರಲಿ. ಯಾರು ಸರ್ವ ಸ್ವತಂತ್ರರು ಅಲ್ಲ, ಅವರು ಒಂದು ಗೈಡ್ಲೈನ್ಸಲ್ಲೇ ಕೆಲಸ ಮಾಡಲಿ, ಅವರು ಒಂದು ಮಿತಿಯನ್ನು ಇರಲಿ, ಬೇಡ ಅಂತ ಹೇಳಲ್ಲ. ಅದು ಆ ಮಿತಿ ಎಷ್ಟಿರಬೇಕು, ಹೇಗಿರಬೇಕು ಅನ್ನೋದು ಸರ್ಕಾರ ತೀರ್ಮಾನ ಮಾಡಲಿ.
ಎಸ್ ಸರ್, ಧನ್ಯವಾದಗಳು ಸರ್. ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.